Audio Jungle.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024 ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲೋಳಿಕರ್ ಶಂಭು ಕೃಷ್ಣ ಇವರು 16 ನಂಬರ್ ಅನುಕ್ರಮಗೆ ರಿಕ್ಷಾ ಚಿತ್ರ ಹೊಂದಿದಂಥ ಇವರ ಒಂದು ಚಿಹ್ನೆ ಇರುತ್ತದೆ. ಇವರು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ದುರಾಡಳಿತ ಸಾಕು, ಅಭಿವೃದ್ಧಿ ಬೇಕು, ಯೋಚಿಸಿ ಮತ ಚಲಾಯಿಸಿ, ಸೇವೆ ನನ್ನದು, ಅಧಿಕಾರ ನಿಮ್ಮದು ಎಂಬ ಹೆಗ್ಗಳಿಕೆ ಮಾತನ್ನು ಅವರು ಹೇಳಿದ್ದಾರೆ.
ಚಿಕ್ಕೋಡಿ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ
ಅವರ ಬಗ್ಗೆ ಇಂದು ಯಮಕನಮರಡಿಯ ಶಿವಪ್ಪಾ ಶಮರಂತ್ ಇವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಭು ಕಲ್ಲೋಳಿಕರ್ ಅವರು ಸ್ಪರ್ಧೆಗಿಳಿದಿದ್ದಾರೆ.
TEJ PRABHU NEWS, Yamakanamardi.
Chikkodi ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಭು ಕಲ್ಲೋಳಿಕರ್ ಅವರು ಸ್ಪರ್ಧೆಗಿಳಿದಿದ್ದಾರೆ. ಕಳೆದ 6 ತಿಂಗಳುಗಳಿಂದ ರಾಯಬಾಗ್ ಮತಕ್ಷೇತ್ರದಲ್ಲಿ ಮತದಾರರನ್ನು ಹಿಡಿದಿಟ್ಟುಕೊಳ್ಳುವ ಸಲುವಾಗಿ ಕಾಂಗ್ರೆಸ್ ಪಕ್ಷದಿಂದ ಅವರು ಚುನಾವಣೆಗೆ ಬಯಸಿದ್ರು. ಆದರೆ ದುರ್ದೈವದಿಂದ ಅವರು ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಅದಕ್ಕೆ ಅವರು ಪಕ್ಷೇತರಾಗಿ ನಿಂತು ಸುಮಾರು 55,000 ಮತಗಳನ್ನು ಪಡೆದು ಕೇವಲ 1300 ಮತಗಳಿಂದ ಪರಾಜಿತರಾದರು. ಆದರೆ ಅವರು ತಮ್ಮ ಛಲವನ್ನು ಬಿಡಲಿಲ್ಲ. ರಾಯಬಾಗ್ ಮತಕ್ಷೇತ್ರದಲ್ಲಿ ನನ್ನ ಮತದಾರ ಪ್ರಭುಗಳು ನನ್ನ ಕೈ ಬಿಡುವುದಿಲ್ಲ ಅಂತ ಹೇಳಿ ತಿಳ್ಕೊಂಡು ಈಗ ಪಾರ್ಲಿಮೆಂಟ್ ಚುನಾವಣೆಗೆ ಧುಮುಕಿದ್ದಾರೆ. ಈ ಚುನಾವಣೆಯಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಅವರಿಂದ ಎರಡೂ ರಾಜಕೀಯ ಪಕ್ಷಗಳು ಅವರಿಂದ ಹೆದರ್ಕೊಂಡು ಪಲಾಯನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಶಂಭು ಕಲ್ಲೋಳಿಕರ್ ಅವರಿಗೆ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಿಗೆ ತಮ್ಮ ಅಪಾರವಾದ ಬೆಂಬಲಿಗರನ್ನು ಹೊಂದಿದ್ದಾರೆ. ಅವರು ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಮತಗಳನ್ನು ಗಳಿಸಿ ಜಯಶಾಲಿ ಆಗ್ತಾರೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ 6-7 ವರ್ಷ, 6-7 ತಿಂಗಳುಗಳಿಂದ ರಾಯಬಾಗ್ ಮತಕ್ಷೇತ್ರದಲ್ಲಿ ಬೀಡು ಬಿಟ್ಟು ತನು ಮನ ಧನದಿಂದ ದೀನ ದಲಿತರ ಬಡವರ ಬಗ್ಗೆ ಅಪಾರವಾದ ಕಾಳಜಿಯನ್ನು ಹೊಂದಿರತಕ್ಕಂಥ ಶಂಭು ಕಲ್ಲೋಳಿಕರ್ ಅವರು ಮೂಲ ರಾಯಬಾಗ್ ತಾಲೂಕಿನ ಯಬರಟ್ಟಿಯವರು. ಅವರು IAS pass ಮಾಡಿ ಅನೇಕ ಹುದ್ದೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಸೇವೆ ಸಲ್ಲಿಸಿ, ತಮಿಳುನಾಡಿನ ಕೇಡರ್ನಲ್ಲಿ ಕಾರ್ಯನಿರ್ವಹಿಸಿ, ಸುಮಾರು 30 ವರ್ಷಗಳ ಕಾಲ ನಿರಂತರ ಭ್ರಷ್ಟಾಚಾರ ರಹಿತ ಸೇವೆಯನ್ನು ಸಲ್ಲಿಸಿ ಜನಮನದಲ್ಲಿ ಉಳಿದಿದ್ದಾರೆ. ಈಗ ಅವರು ಚುನಾವಣೆಗೆ ನಿಂತು ಜನರ ಸೇವೆಯನ್ನು ಮಾಡುವುದಕ್ಕೋಸ್ಕರ ತಮ್ಮ ತ್ಯಾಗ ಮನೋಭಾವನೆಯನ್ನು ವ್ಯಕ್ತಪಡಿಸಿ ಮುಂಬರುವ ಚುನಾವಣೆಯಲ್ಲಿ, ಈ ಬರುವ 7ನೇ ತಾರೀಕಿಗೆ ಅವರು ಚುನಾವಣೆಯಲ್ಲಿ ಗೆಲ್ಲುತ್ತಾರೆ ಅಂತ ಹೇಳಿ ನನ್ನದೊಂದು ಆಶಾಭಾವನೆ ಇದೆ. ಎಲ್ಲ ಜನ ಅಭೂತಪೂರ್ವವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿ ಅವರ ಹಿಂಬಾಲಕರು ರಾತ್ರಿ ಹಗಲಿ ದುಡಿತಾ ಇದ್ದಾರೆ. ಈಗ ಇವತ್ತಿನ ದಿವಸ ಯಮಕನಮರಡಿಯಲ್ಲಿ ಬೈಕ್ ರ್ಯಾಲಿಯನ್ನು ಇಟ್ಟುಕೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಪಾದಯಾತ್ರೆ ಮಾಡಿ ಸಂಜೆ 5 ಗಂಟೆಗೆ ಇವತ್ತು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹಿರಂಗ ಸಭೆಯಲ್ಲಿ ಸುಮಾರು 5-6 ಸಾವಿರ ಜನ ಕೂಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅತ್ಯಂತ ಸರಳ ಮತ್ತು ಪ್ರಾಮಾಣಿಕ ವ್ಯಕ್ತಿ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರ ಜನರಲ್ ಇರೋದ್ರಿಂದ ಅಲ್ಲಿ ಯಾರೂ ಸ್ಪರ್ಧೆಯನ್ನು ಮಾಡ್ತಕ್ಕಂಥ ಅವಕಾಶ ತಗೊಳ್ಳಲಿಲ್ಲ ಯಾರೂ ಜನ. ಅದಕ್ಕೆ ಇವರು ಈ ಕ್ಷೇತ್ರದಲ್ಲಿ ನಾನೇ ನಿಲ್ಲಬೇಕು ಅಂತ ಹೇಳಿ ಒಂದು ವಿಧಾನ ವಿಚಾರ ಮಾಡಿ ಪಕ್ಷೇತರಾಗಿ ನಿಂತಿದ್ದಾರೆ. ಅವರು ಪಕ್ಷದ ಗುರುತು ರಿಕ್ಷಾ ಇರೋದರಿಂದ ಗ್ರಾಮೀಣ ಭಾಗದಲ್ಲಿ ಬಡ ಹೆಣ್ಣು ಮಕ್ಕಳು ಎಲ್ಲ ಜನ ರಿಕ್ಷಾ ಗುರುತನ್ನು ಗುರುತಿಸಿ ಅವರಿಗೆ ಮತ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಹೇಳಿ ನಾನು ನಂಬಿದ್ದೇನೆ.